Welcome to the new video. ಈ ಪ್ಲೇಸ್ ಎಲ್ಲಿ ಅಂತ ನೀವೇನಾರ ಚಿಕ್ಕಬಳ್ಳಾಪುರದವ್ರು ಆಗಿದ್ದರೆ ನಿಮಗೆ ಇಷ್ಟೊತ್ತಿಗೆ ಗೊತ್ತಾಗಿರುತ್ತೆ. ಯಾಕಂದರೆ ಇವತ್ತು ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಮಹೇಶ್ವರಿ ಮಿನ್ಕುಂಗುರ್ಕಿಯಲ್ಲಿ ಮಹೇಶ್ವರಿ ಅಮ್ಮನವರ ಜಾತ್ರೆ ನಡೆಯುತ್ತಿದೆ. ಅಲ್ಲಿ ತೇರು ಎಳಿತಾರೆ ಮೂರು ಗಂಟೆಗೆ, ಮಧ್ಯಾಹ್ನ ಮೂರು ಗಂಟೆಗೆ. ಅದಕ್ಕೋಸ್ಕರ ನಾನು ಈ ಎಲ್ಲ ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಯಾವಾಗಿರುತ್ತೆ ಅಂತ ನೋಡೋಣ. ನೋಡಿದ್ರೆ ಫ್ರೆಂಡ್ಸ್, ಜನಸಾಗರ ಹೇಗೆ ತುಂಬಿಕೊಂಡಿದ್ದಾರೆ ಅಂತ ದರ್ಶನ ಪಡೆಯೋದಕ್ಕೆ ಮಹೇಶ್ವರಿ ಅಮ್ಮನವ್ರದ್ದು. ಮತ್ತು ನಾವು ದರ್ಶನ ಪಡೆಯೋದಕ್ಕೆ ಒಳಗಡೆ ಬಂದ್ವಿ. ಒಂದು ಅರ್ಧ ಗಂಟೆ ತಗೊಂತು ದರ್ಶನ ಪಡೆಯೋದಕ್ಕೆ. ಫುಲ್ಲು ರಶ್ಶು, ಸೆಕೆಗಂತೂ ಫ್ಯಾನು ಎರಡೇ ಎರಡು ಒಳಗಡೆ ಇರೋದು, ಫುಲ್ ಸೆಕೆ. ಅದಕ್ಕೆ ನಾವು ಮತ್ತೆ ಮುಂದೆ ಬಂದು ದರ್ಶನ ಪಡೆದ್ವಿ. ದರ್ಶನ ಪಡೆದು.
ಇಲ್ಲಿ ಪೊಲೀಸು ಪೊಲೀಸರವರು ತುಂಬ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಚಿಕ್ಕ ಮಕ್ಕಳು ಮತ್ತು ಹೆಣ್ಮಕ್ಳು ಬರದೆ ನೋಡ್ಕೊತಾ ಇದ್ದಾರೆ. ಯಾಕಂದರೆ ಜಸ್ಟ್ ಮಿಸ್ ಆದರೂ ಕೂಡ ಕಾಲ ಮೇಲೆ ಬರ್ಬೋದು ಈ ತೇರು. ಅದಕ್ಕೋಸ್ಕರ ಚಿಕ್ಕ ಮಕ್ಕಳನ್ನೆಲ್ಲ ಹಿಂದೆ ಇಟ್ಕೊಂಡು ಪೊಲೀಸರವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಧನ್ಯವಾದಗಳು. ನಾನು ನನ್ನ ಲೈಫಲ್ಲೇ ಫಸ್ಟ್ ಟೈಮು ಮಹೇಶ್ವರಿ ಮಹೇಶ್ವರಿ ದೇವರು ತೇರನ್ನ ನೋಡ್ತಾ ಇರೋದು. ಟೈಮ್ ಸರಿಯಾಗಿ ಬಂದಿದ್ದೀನಿ ಇವತ್ತು. ಎರಡೂವರೆಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ. ಮೂರು ಗಂಟೆ ಕರೆಕ್ಟಾಗಿ ಸ್ಟಾರ್ಟ್ ಆಯಿತು. ಎಷ್ಟು ಜನ ತುಂಬ್ಕೊಂಡಿದ್ದಾರೆ ನೀವೇ ನೋಡ್ಬೋದು, ಈ ವಿಡಿಯೋದಾಗ ಕಾಣಿಸ್ತಾ ಇದೆ. ತುಂಬ ಸಾವಿರಗಟ್ಟಲೆ ಜನ ಇದ್ದಾರೆ ಇಲ್ಲಿ. ಕ್ರೌಡ್ ತುಂಬ ಇದೆ. ಅದಕ್ಕೆ ಕಂಟ್ರೋಲ್ ಮಾಡೋಕ್ಕೆ ಒಂದು ಹತ್ತು ಜನ ಪೊಲೀಸರು ಮಾತ್ರ ಇಲ್ಲಿದ್ದಾರೆ. ನಾನು ಎಳಿಯೋಕ್ಕೆ ಹೋಗಲಿಲ್ಲ, ಎಳಿದರೆ ಮತ್ತೆ ವೀಡಿಯೋ ಮಾಡೋರಿಲ್ಲ ಅಂದ್ಬಿಟ್ಟು ಎಳಿಯೋಕ್ಕೆ ಹೋಗಲಿಲ್ಲ. ಹ್ಞೂ.
ಎಲ್ಲರೂ ಗೋವಿಂದ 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 ಅಂತ ಹೇಳ್ತಾ ಹೇಳ್ತಾ ತೇರನ್ನ ಎಳಿತಾ ಇದ್ದಾರೆ. Because Govinda ಅಂದರೆ ತುಂಬ ಎನರ್ಜಿ ಬರುತ್ತೆ ನಮ್ಮ ನಮ್ಮ ಜನಕ್ಕೆಲ್ಲ. ಆವಾಗ ಈಸಿಯಾಗಿ ಎಳ್ದ್ಬಿಡ್ತಾರೆ. ಎಷ್ಟು ಜನ ಎಲ್ಲ ನೋಡ್ಬೋದು, ತುಂಬ ಜನ ಇದ್ದಾರೆ. ಈಗ ನೋಡಿದ್ರೆ ಫ್ರೆಂಡ್ಸ್, ಒಬ್ಬರು ಅದನ್ನು ಕಂಟ್ರೋಲ್ ಮಾಡೋಕ್ಕೋಗಿ ಅದ್ರ ಕೆಳಗಡೆನೇ ಬಿಟ್ಬಿಟ್ರು. ತುಂಬ ಹುಷಾರಾಗಿರಬೇಕು ಇವು ಇವ್ರು ಅಂದ್ಕೊ. ಮಿಸ್ ಆದರೆ ಕಾಲು ಕೈ ಏನಿರಲ್ಲ, ಇಲ್ಲಿ ಮೇಲೆ ಬಂದುಬಿಡ್ಬೋದು. ನೀವು ಈ ತೇರನ್ನ ನೋಡೋಕ್ಕೆ ಏನನ್ನ ಬಂದಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ನನ್ನ ವೀಡಿಯೋನ ನಮ್ಮ ಸುತ್ತಮುತ್ತ ಊರಿನವರು ಎಷ್ಟು ಜನ ನೋಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಪ್ಲೀಸ್ ನೀವೇನನ್ನ ಈ ತೇರನ್ನ ನೋಡೋಕ್ಕೆ ಬಂದಿದ್ದರೆ ಕಮೆಂಟ್ ಮಾಡಿ ಎಸ್ ಅಂತ. ಸರಿ, ನೋಡೋಣ ಹಾಗೆ ಮುಂದೆ ಹೆಂಗೆ ಹೆಂಗೆ ಎಳಿತಾರೆ ಅಂತ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ಎಷ್ಟು ಜನ ಬಂದಿದ್ದಾರೆ ಅಂತ. ನಾನು ಮಹೇಶ್ವರಿ ತೇರು ನೋಡೋಕ್ಕೆ, ಪರಿಸರ ನೋಡೋಕ್ಕೆ ತುಂಬ ಸತಿ ಬಂದಿದ್ದೀನಿ, ಆದರೆ ಟೈಮ್ ಸರಿಯಾಗಿ ಬಂದಿಲ್ಲ. ಇವತ್ತು ಟೈಮ್ ಸರಿಯಾಗಿ ಬಂದಿದ್ದಕ್ಕೋಸ್ಕರ ಎಷ್ಟು ಜನ ನೋಡಿ, ಆ ಜಮೀನಲ್ಲಿ ಕಾಲಿಡೋಕೆ ಕೂಡ ಜಾಗ ಇಲ್ಲ, ಅಷ್ಟು ಜನ ತುಂಬ್ಕೊಂಡಿದ್ದಾರೆ. ಅದಕ್ಕೆ ಇಲ್ಲಿ ತುಂಬ ಸತ್ಯ ಇದೆ ಎಂದು ನಂಬ್ತಾರೆ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಇಲ್ಲಿ ಮೊದಲ ಉದ್ಯಾನವನವಿತ್ತು, ಮತ್ತು ಇವಾಗ ಅದು ಹಾಳಾಗಿದೆ. ಇವಾಗ ಅಲ್ಲಿ ಯಾವುದೇ ತರಹದ ಪ್ರಾಣಿಗಳು ಕೂಡ ಇಲ್ಲಿಲ್ಲ.
ಹಾಗೆ ಈ ತೇರಿನ ಮುಂದ್ಗಡೆ ಒಂದು ಬೇವಿನ ಮರ ಮತ್ತೆ ಒಂದು ಚಿಕ್ಕ ದೇವಸ್ಥಾನ ಕೂಡ ಕಾಣಿಸ್ತಾ ಇದೆ ನಿಮಗೆ. ಅಲ್ಲಿ ಇವತ್ತು ಅಲ್ಲಿರುವ ಬೇವಿನ ಎಲೆ ಇರ್ತೈತಲ್ಲ, ಎಲೆನ ತುಂಬ ಜನ ಕಿತ್ಕೊಂಡು ಮನೆಗೆ ಎತ್ಕೊಂಡು ಹೋಗ್ತಾರಂತೆ. ಮನೆಗೆ ಎತ್ಕೊಂಡು ಹೋಗ್ಬಿಟ್ಟು ಅದನ್ನು ತಿಂದರೆ ಕಹಿ ಇರೋದಿಲ್ಲ ಅಂತೆ, ಸಿಹಿ ಇರುತ್ತಂತೆ ಆ ಬೇವಿನ ಬೇವಿನ ಎಲೆ ಎಲ್ಲ. ಅದಕ್ಕೋಸ್ಕರ ಎಷ್ಟು ಜನ ಕಿತ್ತಾ ಇದ್ದಾರೆ ಅಂದರೆ ನಿಮಗೆ ನೋಡ್ತೀನಿ ಮುಂದೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಬೇವಿನ ಎಲೆನ ತೇರ್ನು ತೇರಿಲ್ಲಿಗೆ ಬಂದ ಸಮಯದಲ್ಲಿ ಕಿತ್ಕೊಂಡ್ಬಿಟ್ಟು ಮನೆಗೆ ಎತ್ಕೊಂಡು ಹೋಗಿ ಪೂಜೆ ಮಾಡಿಬಿಟ್ಟು ತಿಂದರೆ ಸಿಹಿ ಇರುತ್ತಂತೆ. ಅದಕ್ಕೆ ಎಲ್ಲರೂ ಟ್ರೈ ಮಾಡ್ತಾ ಇದ್ದಾರೆ. ನಾವು ಒಂದು ಸ್ವಲ್ಪ ಇಸ್ಕೊಳ್ಳೋಣ ಅಂತ ಮುಂದಕ್ಕೆ ಹೋದ್ವಿ, ಇಸ್ಕೊಂಡು ಹೋಗೋಣ. ತಿನ್ಬೇಕಾ ಮನೆ ತಗೊಂಡೋಗ್ಬೇಕಾ?
ಮನೆಗೆ.
ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸಪೋರ್ಟ್ ಮಾಡಿ ಸ್ವಲ್ಪ, ಈ ನಿಮ್ಮ ಊರಿನ ಹುಡುಗನನ್ನು ಬೆಳೆಸಿ. ನಾನು ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಆಲ್ ಇಂಡಿಯಾ ರೈಡ್ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಅದು ನಿಮ್ಮ ಸಪೋರ್ಟ್ ಸಿಕ್ಕರೆ ಮಾತ್ರ ನಾನು ಸ್ಟಾರ್ಟ್ ಮಾಡ್ತೀನಿ ಖಂಡಿತ.